ನಮಸ್ಕಾರ. ಬಾಂಗ್ಲಾ ವಿರುದ್ಧ ಗೆದ್ದು ಏಷ್ಯಾ ಕಪ್ನ ಫೈನಲ್ ತಲುಪಿತು Team india. ಬಳಿಕ ದಂಗಾದ ಪಾಕ್ ದಿಗ್ಗಜರು ನಂತರ ನೀಡಿದರು ದೊಡ್ಡ ದೊಡ್ಡ ಹೇಳಿಕೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ Team india ಏಷ್ಯಾ ಕಪ್ನ ಫೈನಲ್ ತಲುಪಿದ ಬಳಿಕ ಪಾಕ್ನ ದಿಗ್ಗಜ ಹಾಗೂ ಮಾಜಿ ಆಟಗಾರರು ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನಿಮ್ಮ ಪ್ರಕಾರ ಈ ಬಾರಿಯ ಏಷ್ಯಾ ಕಪ್ ಅನ್ನ Team india ಗೆಲ್ಲುತ್ತಾ ಅಥವಾ ಇಲ್ಲವಾ ಎನ್ನುವುದನ್ನ ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಹೌದು, ನಿನ್ನೆ ಬಾಂಗ್ಲಾ ವಿರುದ್ಧ ನಡೆದ ಏಷ್ಯಾ ಕಪ್ನ ಸೂಪರ್ ಫೋರ್ ಸುತ್ತಿನ ಪಂದ್ಯದಲ್ಲಿ Team india ನಲವತ್ತೊಂದು ರನ್ಗಳ ಭರ್ಜರಿ ಗೆಲುವು ದಾಖಲಿಸುವ ಮೂಲಕ ಹನ್ನೆರಡನೇ ಬಾರಿ ಏಷ್ಯಾ ಕಪ್ನ ಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ಸ್ನೇಹಿತರೆ, ಇದರೊಂದಿಗೆ ವಿಶ್ವ ದಾಖಲೆಯನ್ನ ಕೂಡ Team india ನಿರ್ಮಿಸಿದೆ ಅಂತಾನೆ ಹೇಳಬಹುದು. ಇದಕ್ಕೂ ಮುನ್ನ ದುಬೈನ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ಆರಂಭವಾದ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂತಹ ಬಾಂಗ್ಲಾ ತಂಡದ ನಾಯಕ ಮೊದಲು ಬೌಲಿಂಗ್ ಆಯ್ದುಕೊಳ್ಳುತ್ತಾರೆ. ಅದರಂತೆ ಮೊದಲು ಬ್ಯಾಟಿಂಗ್ ಆರಂಭಿಸಿದ Team india ಮೊದಲ ಇನ್ನಿಂಗ್ಸ್ನಲ್ಲಿ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಆರು ವಿಕೆಟ್ ಕಳೆದುಕೊಂಡು ನೂರ ಅರವತ್ತೆಂಟು ರನ್ ಕಲೆ ಹಾಕಿತು. ತಂಡದ ಪರ ಆರಂಭಿಕ ಆಟಗಾರ Abhishek Sharma ಹೊಡಿಬಡಿ ಆಟವನ್ನು ಪ್ರದರ್ಶಿಸಿ ಮೂವತ್ತೇಳು ಎಸೆತಗಳಲ್ಲಿ ಎಪ್ಪತ್ತೈದು ರನ್ ಕಲೆ ಹಾಕಿದರು ಮತ್ತು ಆಲ್ರೌಂಡರ್ Hardik Pandya ಮೂವತ್ತೆಂಟು ಹಾಗೂ ಶುಭ್ಮನ್ ಗಿಲ್ ಇಪ್ಪತ್ತೊಂಬತ್ತು ರನ್ಗಳ ಕೊಡುಗೆ ನೀಡಿದರು. ಅತ್ತ ಬಾಂಗ್ಲಾ ತಂಡದ ಪರ ರಿಷಾದ್ ಎರಡು ವಿಕೆಟ್ ಉರುಳಿಸಿದರು. ಈ ಗುರಿಯನ್ನ ಬೆನ್ನಟ್ಟಿದಂತಹ ಬಾಂಗ್ಲಾ ತಂಡಕ್ಕೆ ಟೀಂ ಇಂಡಿಯಾದ ಸ್ಪಿನ್ನರ್ಗಳ ಕೈಚಳಕ ಎದುರಾಯಿತು. ಪರಿಣಾಮವಾಗಿ ಬಾಂಗ್ಲಾ ಹತ್ತೊಂಬತ್ತು ಪಾಯಿಂಟ್ ಮೂರು ಓವರ್ಗಳಲ್ಲಿ ನೂರ ಇಪ್ಪತ್ತೇಳು ರನ್ ಕಲೆ ಹಾಕಿ ಆಲ್ಔಟ್ ಆಗಿತ್ತು. ತಂಡದ ಪರ ಸೈಫ್ ಅರವತ್ತೊಂಬತ್ತು ರನ್ ಬಾರಿಸಿ ಟಾಪ್ ಸ್ಕೋರರ್ ಎನಿಸಿಕೊಂಡರು. ಇನ್ನುಳಿದಂತೆ Team india ತಂಡದ ಪರ Kuldeep Yadav ಮೂರು ಹಾಗೂ Jasprit Bumrah ಮತ್ತು Varun Chakravarthy ತಲಾ ಎರಡೆರಡು ವಿಕೆಟ್ ಪಡೆದುಕೊಂಡರು. ಈ ಮುಖೇನವಾಗಿ ಬಾಂಗ್ಲಾ ವಿರುದ್ಧದ ಈ ಪಂದ್ಯದಲ್ಲಿ Team india ನಲವತ್ತೊಂದು ರನ್ಗಳ ಭರ್ಜರಿ ಗೆಲುವು ದಾಖಲಿಸಿತು. ಇದಲ್ಲದೆ ಈ ಗೆಲುವಿನೊಂದಿಗೆ Team india ಇದೀಗ ಏಷ್ಯಾ ಕಪ್ನ ಫೈನಲ್ಗೂ ಕೂಡ ಎಂಟ್ರಿ ನೀಡಿದೆ ಅಂತ ಹೇಳಬಹುದು. ಇನ್ನಿದೀಗ ಭಾರತದ ಈ ಗೆಲುವಿನ ಕುರಿತು ಮಾತನಾಡಿದ ಪಾಕ್ನ ದಿಗ್ಗಜ ಆಟಗಾರರಾದ Shoiab Akhtar ಈ ರೀತಿಯಾಗಿ ತಿಳಿಸಿದ್ದಾರೆ. ನಾನು ನನ್ನ ಇಡೀ ಕ್ರಿಕೆಟ್ ಕರಿಯರ್ನಲ್ಲಿ ಭಾರತ ತಂಡವನ್ನ ಇಷ್ಟು ಆತ್ಮವಿಶ್ವಾಸದಿಂದ ನೋಡಿರಲಿಲ್ಲ. Team india ಈ ಬಾರಿಯ ಏಷ್ಯಾ ಕಪ್ನಲ್ಲಿ ಅದೇನೋ ಮ್ಯಾಜಿಕ್ ನಡೆಸುತ್ತಿದೆ. ತಂಡದ ಎಲ್ಲ ಆಟಗಾರರು ಅದ್ಭುತ ಲಯದಲ್ಲಿದ್ದಾರೆ. ಬ್ಯಾಟಿಂಗ್, ಬೌಲಿಂಗ್, ಫೀಲ್ಡಿಂಗ್ ಎಲ್ಲ ಡಿಪಾರ್ಟ್ಮೆಂಟ್ಗಳಲ್ಲಿಯೂ Team india ಒಳ್ಳೆಯ ಕೆಲಸವನ್ನ ಮಾಡುತ್ತಿದೆ. ಅಲ್ಲದೆ ದಾಖಲೆಯ ಹನ್ನೆರಡನೇ ಬಾರಿ ಭಾರತ ಏಷ್ಯಾ ಕಪ್ನ ಫೈನಲ್ ತಲುಪಿರುವ ಕಾರಣ ಅವರಿಗೆ ಅಭಿನಂದನೆಗಳನ್ನು ತಿಳಿಸುತ್ತೇನೆ ಎಂದು Shoiab Akhtar ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಈ ತಂಡ ಹೆದರುವುದಿಲ್ಲ, ಬದಲಿಯಾಗಿ ವಿರೋಧಿ ತಂಡಗಳನ್ನು ಹೆದರಿಸುತ್ತಿದೆ. ಯಾವುದೇ ಟೂರ್ನಿಮೆಂಟ್ನಲ್ಲಿಯೂ ಕೂಡ Team india ಇದೇ ರೀತಿಯಾದ ಆಟವನ್ನು ಆಡುತ್ತಿದೆ. ಭಾರತ ವಿಶ್ವದ ನಂಬರ್ ಒನ್ ತಂಡವಾಗಿದೆ ಎಂದು Shoiab Akhtar ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಒಂದು ವೇಳೆ ನಮ್ಮ ಪಾಕ್ ತಂಡ ಫೈನಲ್ ತಲುಪಿದರೆ ಅಲ್ಲಿ ವಿಶೇಷವಾದ ರಣನೀತಿಯೊಂದಿಗೆ ಕಣಕ್ಕಿಳಿಯಬೇಕು. ಸ್ಪೆಷಲಿ ಅಭಿಷೇಕ್ ಶರ್ಮಾರವರನ್ನ ನಾವು ಬೇಗನೆ ಕಟ್ಟಿ ಹಾಕಬೇಕು ಎಂದು Shoiab Akhtar ಹೇಳಿದ್ದಾರೆ. ಇನ್ನು ಇದಾದ ಬಳಿಕ ಮಾತನಾಡಿದ Vasim Akram ಈ ರೀತಿಯಾಗಿ ತಿಳಿಸಿದ್ದಾರೆ. ಈ ಬಾರಿಯ ಏಷ್ಯಾ ಕಪ್ನಲ್ಲಿ Team india ಅನ್ಸ್ಟಾಪಬಲ್ ಆಟವನ್ನ ಆಡುತ್ತಿದೆ. Suryakumar Yadav ಅವರ ನಾಯಕತ್ವದಲ್ಲಿ ಭಾರತ ತಂಡ ಈ ಬಾರಿಯ ಏಷ್ಯಾ ಕಪ್ನಲ್ಲಿ ಅಜೇಯ ತಂಡವಾಗಿ ಫೈನಲ್ಗೆ ತಲುಪಿದೆ. ಹೀಗಾಗಿ ಅವರಿಗೆ ಮೊದಲನೆಯದಾಗಿ ಅಭಿನಂದನೆಗಳನ್ನು ತಿಳಿಸುತ್ತೇನೆ. Abhishek Sharma ಕೇವಲ ಓಪನರ್ ಅಲ್ಲ, ಆತ ಒಬ್ಬ ಗೇಮ್ ಚೇಂಜಿಂಗ್ ಆಟಗಾರ. ಇಂದಿನ ಪಂದ್ಯದಲ್ಲಿಯೂ ಆತ ಎಂತಹ ಇಂಪ್ಯಾಕ್ಟ್ ಮಾಡಬಹುದು ಎನ್ನುವುದನ್ನು ತೋರಿಸಿಕೊಟ್ಟಿದ್ದಾನೆ. Hardik Pandya ಕೂಡ ಒಳ್ಳೆಯ ಕೆಲಸ ಮಾಡಿದ್ದಾರೆ ಮತ್ತು ಸ್ಪಿನ್ನರ್ಗಳು Team india ತಂಡದ ಪರ ಇಂದಿನ ಪಂದ್ಯದಲ್ಲಿ ನಿಜವಾದ ಗೆಲುವಿನ ರೂವಾರಿಗಳಾಗಿರುತ್ತಾರೆ. Kuldeep Yadav ಹಾಗೂ Varun Chakravarthy ಮಾಡಿದ ಬೌಲಿಂಗ್ ಅತ್ಯದ್ಭುತವಾಗಿತ್ತು. ಪಾಕ್ ತಂಡ ಬಹುಶಃ ಫೈನಲ್ ತಲುಪಿದರೆ ಅಭಿಷೇಕ್ ಅವರಿಂದ ಪಾರಾಗಬೇಕು ಎಂದು Vasim Akram ತಿಳಿಸಿದ್ದಾರೆ.